Congress ಅಧ್ಯಕ್ಷ Mallikarjuna Kharge ಅವರು Congress ಸಂಸದೀಯ ಪಕ್ಷದ ಅಧ್ಯಕ್ಷೆ Sonia Gandhi ಮತ್ತು ರಾಹುಲ್ ಗಾಂಧಿ ಅವರಿಗೆ ನೀರು ನೀಡುವ ಪ್ರಸ್ತಾಪ ಸಾಮಾಜಿಕ ಮಾಧ್ಯಮದಲ್ಲಿ ಹೊಸ ಚರ್ಚೆಗೆ ನಾಂದಿ ಹಾಡಿದೆ. ನಿನ್ನೆ ದೆಹಲಿಯಲ್ಲಿ Mallikarjuna Kharge, Sonia Gandhi ಮತ್ತು ರಾಹುಲ್ ಗಾಂಧಿ ಪತ್ರಿಕಾಗೋಷ್ಠಿ ನಡೆಸಿ ಮೋದಿ ಸರ್ಕಾರವು Congress ಅನ್ನ ಆರ್ಥಿಕವಾಗಿ ದುರ್ಬಲಗೊಳಿಸ್ತಾ ಇದೆ ಅಂತ ಆರೋಪಿಸಿದರು. Congress ಅಧ್ಯಕ್ಷ Mallikarjuna Kharge ಅವರು Sonia Gandhi ಮತ್ತು ರಾಹುಲ್ ಗಾಂಧಿ ಅವರಿಗೆ ನೀರು ಕುಡಿಯುವ ಮೊದಲು ಸೌಜನ್ಯ ತೋರ್ತಾ ಇರುವಂತಹ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಈ ವಿಡಿಯೋ Congress ಅಧ್ಯಕ್ಷರ ಕೆಲವು ಟ್ರೋಲ್ಗಳಿಗೆ ಕಾರಣವಾಗಿದೆ. ಈ ವಿಡಿಯೋ Congress ಅಧ್ಯಕ್ಷರ ಕೆಲವು ಟ್ರೋಲ್ಗಳಿಗೆ ಕಾರಣವಾಗಿದ್ರೆ ಇತರರು ಅದನ್ನ ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಶ್ಲಾಘಿಸ್ತಾ ಇದ್ದಾರೆ. ಖರ್ಗೆ ಅವರನ್ನ ಟೀಕಿಸಿ ಜನರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀರು ಕುಡಿಯೋಕ್ಕೂ ಸಮೇತ ಪರ್ಮಿಷನ್ ಕೇಳ್ತಾ ಇದ್ದಾರಾ, ಇದಕ್ಕೂ ಪರ್ಮಿಷನ್ ಬೇಕಾ, ಅಥವಾ ಅವ್ರಿಗೆ ಕೂಡ ನೀರು ಕೇಳುವಂತಹ ಸೌಜನ್ಯ ಏನಿತ್ತು, ಈ ರೀತಿಯಾದಂತಹ ಟ್ರೋಲ್ಗಳನ್ನು ಅಥವಾ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಇದರಲ್ಲಿ ಯಾವುದೇ ತಪ್ಪಿದೆ ಅಂತ ಅನಿಸ್ತಾ ಇಲ್ಲ. ಈಗ ನಾವಾದರೂ ಸಮೇತ ನೀರು ಕುಡಿಯುವ ಮುಂಚೆ ಇನ್ನೊಬ್ಬರಿಗೆ ನೀರು ಬೇಕಾ ಅಂತ ಕೇಳ್ತೀವಿ. ಅದೇ ರೀತಿ ಇವರು ಸಹ ಕೇಳಿದ್ದಾರೆ. ಎಲ್ಲದಕ್ಕೂ ಟ್ರೋಲ್ ಮಾಡೋದು, ಎಲ್ಲದಕ್ಕೂ ಕಮೆಂಟ್ ಮಾಡೋದು ಇದು ಸರಿಯಲ್ಲ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.